ಹಲೋ, ಹಾಯ್, ನಮಸ್ತೆ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಳ್ತಾ ಇವತ್ತಿನ ವಿಡಿಯೋವನ್ನು ಶುರು ಮಾಡ್ತಾ ಇದ್ದೇನೆ. ಇವತ್ತೊಂದು different ಆಗಿರುವಂತಹ ವಿಡಿಯೋವನ್ನು ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಅಂದ್ಕೊಂಡು ಮನೆಯಿಂದ ಹೊರಗಡೆ ಮೊಬೈಲ್ ಇಟ್ಕೊಂಡು ಬಂದಿದ್ದೇನೆ. ಇವಾಗ ನಾವು ಹೋಮ್ ಟೂರು, ಕಿಚನ್ ಟೂರು ಅಂತ ಮಾಡ್ತೀವಲ್ಲ, ಅದೇ ಥರ ನಾನೊಂದು ತೋಟದ ಟೂರ್ ಮಾಡೋಣ ಅಂತ ಅಂದ್ಕೊಂಡಿದ್ದೇನೆ. ಇದು ಆ್ಯಕ್ಚುಲಿ ನಮ್ಮಮ್ಮನ ಮನೆಯದು ತೋಟ. ಸೊ ನಾನು ಹೋಗ್ತಾ ಹೋಗ್ತಾ ಮಾತಾಡ್ತಾ ಹೋಗ್ತೀನಿ. ಮನೆಯಿಂದ ತೋಟಕ್ಕೆ ಹೋಗಬೇಕಿದ್ರೆ ಈ ಥರ ಸ್ಟೆಪ್ ಇಳಿದು ಬ್ರಿಡ್ಜ್ ಆಗಿ ಹೋಗಬೇಕು. ಅಂದರೆ ಮಿಡ್ಲಲ್ಲಿ ಒಂದು ನದಿ ಸಿಗುತ್ತೆ. ಅಂದರೆ ನಾವು ಇದನ್ನು ಆಡು ಭಾಷೆಯಲ್ಲಿ ತೋಡು ಅಂತೀವಿ. ಆ್ಯಕ್ಚುಲಿ ಇದು ನಾವು ಸಣ್ಣದಿರಬೇಕಿದ್ರೆ, ಮಳೆ ಬರಬೇಕಿದ್ರೆ ಇದರಲ್ಲಿ, ಈ ತೋಡಲ್ಲಿ ತುಂಬ ನೀರು ಬರ್ತಾಯಿತ್ತು. ಇವಾಗ ಎಷ್ಟೇ ಮಳೆ ಬಂದರೂ ಕೂಡ, ಕಂಟಿನ್ಯೂಸ್ ಆಗಿ ಮಳೆ ಬಂದರೂ ಕೂಡ ಈ ತೋಡಲ್ಲಿ ಹಬ್ಬಬ್ಬ ಅಂದರೆ ಅರ್ಧ ಅಷ್ಟೇ ನೀರು ಹೋಗ್ತಾ ಇರೋದಷ್ಟೇ. ನಾವು ಚಿಕ್ಕದಿರಬೇಕಿದ್ರೆ ಅಲ್ಲೊಂದು ಕಲ್ಲಿತ್ತು, ಇವಾಗ ಅದು ಇಲ್ಲ. ಅಂದರೆ ನೋಡಿ, ಅಲ್ಲೊಂದು ಕಲ್ಲು. ಸೊ ಅದರಲ್ಲಿ ಅಮ್ಮ ಡ್ರೆಸ್ ವಾಶ್ ಮಾಡ್ತಾಯಿದ್ರು, ನಾವು ಈ ನೀರಲ್ಲಿ ಆಟ ಆಡ್ತಾ ಇದ್ವಿ. ಇವಾಗ ಅಲ್ಲಿ ಹೋಗೋಕ್ಕೂ ಜಾಗ ಇಲ್ಲ. ನೋಡಿ, ಅದು ನಾನು ಅಲ್ಲಿ ಮನೆಯಿಂದ ಬರುವಂತಹ ಸ್ಟೆಪ್ಪು. ಇಲ್ಲಿ ನಾವು ಎರಡು ಸೈಡಲ್ಲೂ ರಾಡ್ ಹಾಕಿದ್ದೀವಿ. ಅಂದರೆ ಬ್ರಿಡ್ಜಲ್ಲಿ ಬರಬೇಕಿದ್ರೆ ಸೇಫ್ಟಿ ಇರಲಿ ಅಂತ. ಆ್ಯಕ್ಚುಲಿ ಈ ಬ್ರಿಡ್ಜ್ ಆಗಿರೋದು ಆಲ್ಮೋಸ್ಟ್ 1 ಇಯರ್ ಆಯಿತು. ಅದಕ್ಕಿಂತ ಮೊದಲು ಅಡಿಕೆ ಮರದ್ದು ಒಂದು ಅಡಿಕೆ ಮರ, 4 ಅಡಿಕೆ ಮರ ಹಾಕಿ ಪಾಪು ಅಂತ ಹೇಳ್ತೀವಿ, ಅದಿತ್ತು. ಇವಾಗ ಅಡಿಕೆ ಮರ ಸಿಗಲ್ಲ. ಸಪೋಸ್ ಸಿಕ್ಕಿದ್ರೂ ಅಡಿಕೆ ಮರದ್ದು ಪಾಪು ಹಾಕೋಕ್ಕೆ ಜನ ಸಿಗಲ್ಲ. ಸೊ ಅದಕ್ಕೋಸ್ಕರ ಪರ್ಮನೆಂಟ್ ಆಗಿರಲಿ ಅಂತ ಈ ಥರ ಬ್ರಿಡ್ಜು ಮಾಡಿಸಿದ್ವಿ. ನೋಡಿ, ಈ ಥರ ಇದೆ. ಓಕೆ, ಆಮೇಲೆ ಇಲ್ಲಿ ಹೋಗ್ತಾ ಹೋಗ್ತಾ ಒಂದು ಬಾವಿ ಸಿಗುತ್ತೆ. ಇಲ್ಲಿಂದ ನಮಗೆ ಮನೆಯ ಖರ್ಚಿಗೆ ಅಂತ ಇಲ್ಲಿಂದ ಟ್ಯಾಂಕಿಗೆ ನೀರು ಹೋಗುತ್ತೆ ಪೈಪ್ ಮುಖಾಂತರ. ಇಲ್ಲಿ ನೋಡಿ, ಇದು ಮೋಟರ್ ಇದೆ. ನೀರು ಇಲ್ಲಿ ಅಲ್ಲಿಂದ ಮನೆಯಿಂದ ಸ್ವಿಚ್ ಹಾಕಿದರೆ ಇಲ್ಲಿ ಮೋಟರ್ ಆನ್ ಆಗಿ ಪೈಪಲ್ಲಿ ನೀರು ಹೋಗುತ್ತೆ. ಸೊ ನೆಕ್ಸ್ಟ್ ಈ ನಮ್ಮ ತೋಟದಲ್ಲಿ ನಾವು ಮೇಯ್ನಾಗಿ ಅಡಿಕೆ ಬೆಳಿತೀವಿ. ಅಡಿಕೆ, ತೆಂಗು, ಕೊಕ್ಕೋ, ಬಾಳೆಕಾಯಿ ಮತ್ತು ಒಳ್ಳೆಮೆಣಸು. ಮೇಯ್ನಾಗಿ ಅಡಿಕೆ. ನೋಡಿ, ಇವತ್ತೇ ತುಂಬ ದಿವಸ ಆದಮೇಲೆ ಇವತ್ತೇ ಬಿಸಿಲು ಕಾಯ್ತಾ ಇರೋದು. ತೋಟ ಅಂತೂ ಗ್ರೀನರಿಯಾಗಿ ತುಂಬ ಚೆನ್ನಾಗಿದೆ. ಮಳೆಗಾಲ ಅಲ್ವಾ, ತುಂಬ ಹಸಿರು ಹಸಿರಾಗಿದೆ. ಅಲ್ಲಿ ಮುಗಿಲು ಕೂಡ ಇದೆ ನೋಡಿ.
2 ದಿವಸ ಮೊದಲು ಬಾಳೆಕಾಯಿನೂ ಕೊಟ್ಟಿದ್ವಿ, ಕೊಕ್ಕೋನು ಕೊಟ್ಟಿದ್ವಿ. ಕೊಕ್ಕೋಕ್ಕೆ ಮಳೆಗಾಲದಲ್ಲಿ ರೇಟ್ ಕಡಿಮೆ. ಬೇಸಿಗೆ ಕಾಲದಲ್ಲಿ ಈ ಸಲ 300, 350 ಏನಾಗಿತ್ತು. ಮಳೆಗಾಲದಲ್ಲಿ ಇವಾಗ 130 ಆಗಿದೆ ಅಷ್ಟೇ. ಬಾಳೆಕಾಯಿಗೂ ಅಷ್ಟೇ 35 ರೂಪಾಯಿ ಸಿಕ್ಕಿತ್ತು. 2 ದಿವಸ ಮೊದಲೇ ಕೊಟ್ಟಿರುವಂಥದ್ದು. ಇಲ್ಲಿ ಹತ್ತಿರ ಕೊಟ್ಟರೆ ರೇಟ್ ಸಿಗಲ್ಲ, ಸ್ವಲ್ಪ ದೂರ ತಗೊಂಡೋಗಿ ಈ ಬಾಳೆಕಾಯಿ ಮಾರುವಂಥದ್ದು. ಆವಾಗ ಸ್ವಲ್ಪ ಚೆನ್ನಾಗಿ ರೇಟ್ ಸಿಗುತ್ತೆ. ಈ ಸಲ ಅಂತೂ ಕಂಟಿನ್ಯೂಸ್ ಆಗಿ ಮಳೆ ಬಂದಿತ್ತು. ಇವತ್ತೇ ಸ್ವಲ್ಪ ಬಿಸಿಲು ಅಂತ ನಾವು ನೋಡ್ತಾ ಇರೋದು. ಅಂದರೆ ನೋಡಿ, ಇದನ್ನು ನಾವು ಕೊಕ್ಕೆ ಅಂತೀವಿ ನೋಡಿ, ರಾಡ್. ಇಲ್ಲಿ ಅದರ ತುದಿಗೆ ನೋಡಿ ಕತ್ತಿ ಹಾಕಿರ್ತೀವಿ. ಆಲ್ಮೋಸ್ಟ್ ಹಳ್ಳಿಯಲ್ಲಿರುವವರಿಗೆಲ್ಲ ಗೊತ್ತಿರುತ್ತೆ ಇದು. ಈ ಥರ ಇದರ ಮುಖಾಂತರ ನಾವು ಕೊಕ್ಕವನ್ನು ಕೊಯ್ತೀವಿ. ಮಳೆಗಾಲದಲ್ಲಿ ಕೊಕ್ಕ ಅಷ್ಟೊಂದು ಚೆನ್ನಾಗಿರಲ್ಲ, ಕೆಲವೊಂದು ತಿಂದು ಹೋಗುತ್ತೆ, ಇಲ್ಲಾಂದರೆ ಕೆಲವೊಂದು ಈ ಥರ ರೋಗ ಬಂದು ಕಪ್ಪಾಗಿ ಹೋಗುತ್ತೆ. ಆ್ಯಕ್ಚುಲಿ ಇದು ಗ್ರೀನ್ ಇರುತ್ತಲ್ಲ, ಅದು ಹಣ್ಣಾದ ಮೇಲೆ ಅದರ ಸಿಪ್ಪೆಯನ್ನು ಕಟ್ ಮಾಡಿ ಅದರೊಳಗಡೆ ಇರುವ ಬೀಜವನ್ನು ನಾವು ಶಾಪಿಗೆ ಮಾರುವಂಥದ್ದು. ಕೆಜಿ ಲೆಕ್ಕದಲ್ಲಿ ಅದಕ್ಕೆ ರೇಟ್ ಕೊಡ್ತಾರೆ, ಅಮೌಂಟ್ ಕೊಡ್ತಾರೆ. ಸೊ ಈ ಮಳೆಗಾಲದಲ್ಲಿ ಸಿಕ್ಕಾಪಟ್ಟೆ ಮಳೆ ಇರೋದ್ರಿಂದ ಕೊಳೆ ರೋಗ ಬರೋ ಚಾನ್ಸಸ್ ಇದೆ. ಚಾನ್ಸಸ್ ಎಲ್ಲ ಸ್ವಲ್ಪ ಬಂದಿದೆ ಕೂಡ. ಹಳ್ಳಿಯಲ್ಲಿರುವವ್ರಿಗೆ ಗೊತ್ತಿರ್ಬೋದು, ಜೋರು ಸಿಕ್ಕಾಪಟ್ಟೆ ಮಳೆ ಬಂದರೆ ಎಲ್ಲ ಅಡಿಕೆ ಉದುರಿ ಹೋಗುತ್ತೆ, ಏನೂ ಸಿಗಲ್ಲ. ನಾನಿವಾಗ ಪಾಪುವನ್ನು ಮಲಗಿಸಿ ಬಂದಿರುವಂಥದ್ದು. ಸೊ ಅವನು ಎದ್ದಾಗ ನಂಗೆ ಕಾಲ್ ಬರ್ಬೋದು, ಆವಾಗ ನಾನು ಹೋಗಬೇಕು. ಅದಕ್ಕಿಂತ ಮೊದಲು ಎಷ್ಟಾಗುತ್ತೋ ಅಷ್ಟು ವಿಡಿಯೋ ಕ್ಯಾಪ್ಚರ್ ಮಾಡೋಣ ಅಂತ ಅಂದ್ಕೊಂಡಿದ್ದೇನೆ. ನೋಡಿ, ಇದು ಕೊಳೆ ರೋಗ ಬಂದು ಎಲ್ಲ ಉದುರಿ ಹೋಗಿದೆ ನೋಡಿ. ಈ ಥರ ತುಂಬ ಬಿದ್ದಿತ್ತು. ನಾನು ಬೆಳಿಗ್ಗೆ ಬಂದಿದ್ದೆ ತೋಟಕ್ಕೆ, ಆವಾಗ ಸ್ವಲ್ಪ ಅಡಿಕೆನೂ ಹೆಕ್ದೆ, ಕೊಕ್ಕನ್ನು ಕೊಯ್ದು ಹೋಗಿದ್ದು. ಪಾಪು ಮಲಗಿಸಿದ ಮೇಲೆ ಬಂದಿರುವಂಥದ್ದು. ಅವನು ಆ್ಯಕ್ಚುಲಿ ಸ್ನಾನ ಮಾಡಿದ ಮೇಲೆ ಅರ್ಧ ಗಂಟೆಯಿಂದ 1 ಗಂಟೆ ನಿದ್ದೆ ಮಾಡ್ತಾನೆ. ಆ ಟೈಮಲ್ಲಿ ಬಂದು ಅವನು ಎದ್ದ ಮೇಲೆ ಹೋಗಿದ್ದೆ. ಸೊ ಆಲ್ಮೋಸ್ಟ್ ಆವಾಗ ಕವರ್ ಮಾಡಿದ್ದೆ ಅಡಿಕೆ ಹೆಕ್ಕಿದ್ದು. ಇವಾಗ ಸುಮ್ಮನೆ ಒಂದು ತೋಟದ ವಿಡಿಯೋ ಮಾಡೋಣ ಅಂತ ಮೊಬೈಲ್ ಇಟ್ಕೊಂಡು ಬಂದಿರುವಂಥದ್ದಷ್ಟೇ.
ನೋಡಿ, ಈ ಥರ ಒಳ್ಳೆ ಮೆಣಸು ಅಂತ ಅಂತಿದ್ದೆಲ್ಲ ನೋಡಿ, ನಾವೀಗ ಪುಲಾವಿಗೆಲ್ಲ ಹಾಕ್ತೀವಲ್ಲ ಕಾಳು ಮೆಣಸು, ಅದೇ. ಇದನ್ನು ಆ್ಯಕ್ಚುಲಿ ಇದು ಹಣ್ಣಾಗುತ್ತಿಲ್ಲ, ಆವಾಗ ನಾವು ಹಣ್ಣಾಗೋದಕ್ಕಿಂತ ಮುಂಚೆ ಸ್ವಲ್ಪ ಬೆಳೆಯುತ್ತೆ, ಆವಾಗ ಇದನ್ನು ಕೊಯ್ದು ಇದನ್ನು ಚೆನ್ನಾಗಿ ಒಣಗಿಸಿ ಡಬ್ಬದಲ್ಲಿ ಹಾಕಿರ್ತೀವಿ. ಚೆನ್ನಾಗಿ ರೇಟ್ ಬಂದಾಗ ಇದನ್ನು ನಾವು ಶಾಪಿಗೆ ಸೇಲ್ ಮಾಡುವಂಥದ್ದು. ಈ ಥರ ಹೋದರೆ ಇಲ್ಲಿ ನೋಡಿ ಒಂದು ಚಿಕ್ಕದಾಗಿ ಕಣಿ ಸಿಗುತ್ತೆ, ಇದರಲ್ಲಿ ನೀರು ಹೋಗ್ತಾ ಇರುತ್ತೆ. ಇದರಲ್ಲಿ ಹೋಗಿರುವಂತಹ ನೀರು ಅಲ್ಲಿ ನಮಗೊಂದು ನದಿ ಕಾಣಿಸಿತ್ತಲ್ಲ ಆವಾಗ ಅದರಲ್ಲಿ ಹೋಗಿ ಸೇರುತ್ತೆ ಈ ಥರ. ಇದು ಕಾಯಿ ಕೊಕ್ಕೋ, ಇದು ಹಣ್ಣಾದ ಮೇಲೆ ಇದರ ಕವರು ಯೆಲ್ಲೋಯಿಶ್ ಆಗುತ್ತೆ. ಆವಾಗ ನಮಗೆ ಅದು ಬೆಳೆದು ಹಣ್ಣಾಗಿದೆ ಅಂತ ಗೊತ್ತಾಗುತ್ತೆ. ಆವಾಗ ನಾವು ಇದನ್ನು ತೆಗೆದು ಇದರ ಸಿಪ್ಪೆಯನ್ನು ಕಟ್ ಮಾಡಿ ಒಳಗಿರುವ ಬೀಜವನ್ನು ಕೊಡುವಂಥದ್ದು. ನಾನಲ್ಲಿ ಹೇಳಿದ್ದೆಲ್ಲ ದೊಡ್ಡ ಬ್ರಿಡ್ಜ್ ಮಾಡಿದ್ವಿ ಅಂತ, ಅದೇ ಟೈಮಲ್ಲಿ ಇಲ್ಲಿನೂ ಒಂದು ಸಣ್ಣದಾಗಿರುವಂತಹ ಬ್ರಿಡ್ಜ್ ಮಾಡಿರುವಂಥದ್ದು. ಈ ಕಣಿ ಕೊಕ್ಕೆ ಇದೆಲ್ಲ ನಮ್ಮದು ಹಳ್ಳಿದು ಆಡು ಭಾಷೆ. ಆ್ಯಕ್ಚುಲಿ ವೀಡಿಯೋ ಮಾಡೋದಕ್ಕೆ ಮಾತ್ರ ನಾನು ಈ ತೋಟಕ್ಕೆ ಬರಲ್ಲ. ಅಡಿಕೆ ಹೆಕ್ಕುವುದಕ್ಕೆ, ಕೊಕ್ಕೋ ಕೊಯ್ಯೋದಕ್ಕೆ, ಬಾಳೆಗೊನೆ ಕೊಯ್ಯೋದಕ್ಕೆಲ್ಲ ಬರ್ತಾ ಇರ್ತೀನಿ. ನನಗೆ ಅಡಿಕೆ ಹೆಕ್ಕುವುದೆಲ್ಲ ತುಂಬ ಇಷ್ಟದ ಕೆಲಸ. ಮನೆಯಲ್ಲಿ ಬೇಗ ಬೇಗ ಕೆಲಸ ಮಾಡಿಟ್ಟು, ಅಡಿಗೆ ಮಾಡಿಟ್ಟು, ಮಧ್ಯಾಹ್ನದ ಅಡಿಗೆ ಮಾಡಿಟ್ಟು 10 ಗಂಟೆಗೆ ಟೀ ಕುಡಿದು ನಾನು ಇಲ್ಲಿಗೆ ಬರ್ತೇನೆ. ಬೇಸಿಗೆ ಕಾಲದಲ್ಲಿ ಅಂತೂ ಡೈಲಿ ಬರ್ತೇನೆ. ಅಂದರೆ ಹಣ್ಣಿಂದ ಅಡಿಕೆ ಬೀಳುತ್ತಲ್ಲ, ಅದನ್ನು ತಗೊಂಡು ಹೋಗಲಿಕ್ಕೆ ಅಂತ ಅದನ್ನು ಹೆಕ್ಕಿ ತಗೊಂಡು ಹೋಗುವಂಥದ್ದು. ಈಗ ಇವಾಗ ಮಳೆಗಾಲದಲ್ಲಿ ಡೈಲಿ ಹೆಕ್ಕುವಷ್ಟು ಅಡಿಕೆ ಏನು ಬೀಳಲ್ಲ, ಇವಾಗ ಸ್ವಲ್ಪ ಸ್ವಲ್ಪ ಅಷ್ಟೇ ಬೀಳೋದು. ಅಂದರೆ ಅದು ಕೊಳೆ ರೋಗ ಬಂದಿರೋದ್ರಿಂದ ಬೀಳುವಂಥದ್ದು. ಅದನ್ನು ಹೆಕ್ಕುವುದಕ್ಕೆ ವಾರಕ್ಕೊಂದು ಸಲ ಏನಾದರೂ ಬರ್ತಾ ಇರ್ತೇನೆ ಅಷ್ಟೇ. ನೋಡಿ, ಇದೆಲ್ಲ ಒಳ್ಳೆ ಮೆಣಸಿದು ಬಳ್ಳಿ ಇದೆ. ಆ್ಯಕ್ಚುಲಿ ಲಾಸ್ಟ್ ಇಯರ್ ನೆಟ್ಟಿರುವಂಥದ್ದು, ಈ ವರ್ಷವೂ ನೆಟ್ಟಿದ್ದೇವೆ. ನೋಡಿ, ಇದೆಲ್ಲ ಆವತ್ತು ನೆಟ್ಟಿರುವಂಥದ್ದು. ಈ ಥರ ಅಡಿಕೆ ಮರಕ್ಕೆ ಸಪೋರ್ಟಾಗಿ ನೆಡೋದು. ಇದು ಮೇಲೆ ಮೇಲೆ ಹೋಗ್ತಾ ಇರುತ್ತೆ. ಒಳ್ಳೆ ಮೆಣಸಿದ್ದು ಬಳ್ಳಿ.
ಈ ಸಲ ಸಿಕ್ಕಾಪಟ್ಟೆ ಮಳೆ ಇರೋದ್ರಿಂದ ಈ ಕೃಷಿಕರಿಗೆ, ರೈತರಿಗೆ ತುಂಬ ನಷ್ಟ. ಈಟು ಗೊಬ್ಬರ ಅಂತೆಲ್ಲ ಹಾಕಿ ಲಾಸ್ಟಿಗೆ ನಮಗೆ ಬೆಳೆ ಬರುವ ಟೈಮಲ್ಲಿ ಈ ಥರ ಏನಾದರೂ ನಷ್ಟ ಆದರೆ ತುಂಬ ಬೇಜಾರಾಗುತ್ತೆ. ನೋಡಿ ನೋಡಿ, ಇದು ಕೊಳೆ ರೋಗ ಬಂದಿರುವಂತಹ ಅಡಿಕೆ. ಸೊ ಏನು ಮಾಡೋಕ್ಕಾಗಲ್ಲ. ನಾನಿವಾಗ ಒಂದು ಸಣ್ಣ ಬಾವಿ ತೋರಿಸ್ತೀನಿ. ಅದೇ ಆ್ಯಕ್ಚುಲಿ ನಾವು ಏನಕ್ಕೂ ಯೂಸ್ ಮಾಡಲ್ಲ ನೀರು. ಬೇಸಿಗೆ ಕಾಲದಲ್ಲಿ ಅದರಲ್ಲಿ ನೀರು ಬತ್ತಿ ಹೋಗುತ್ತೆ, ನಮಗೇನು ಉಪಯೋಗಕ್ಕೆ ಸಿಗಲ್ಲ. ಇದು ಆ್ಯಕ್ಚುಲಿ ಮಳೆಗಾಲ ನೀರು ಕ್ಲಿಯರ್ ಆಗಿರುತ್ತೆ. ಆದರೆ ಇವಾಗ ನೋಡಿ, ಇದರಲ್ಲಿ ಬಾಳೆದು ಗಾಳಿಗೆ ಬಿದ್ದಿರುವಂಥದ್ದು ಇದು. ಬಾಳೆದು ಗಿಡ, ಈ ಅಡಿಕೆದು ಸೋಗೆ ಇದೆಲ್ಲ ಬಿದ್ದು ನೀರಷ್ಟು ಕ್ಲೀನ್ ಇಲ್ಲ. ಸೊ ನೋಡಿ, ಇದು ಮೊನ್ನೆ ಸಿಕ್ಕಾಪಟ್ಟೆ ಮಳೆಗೆ ಗಾಳಿನೂ ಬಂದಿತ್ತು. ಸೊ ಆವಾಗ ಬಿದ್ದಿರುವಂಥದ್ದು ಇದು ಸೀಳಿ ಹೋಗಿದೆ ಫುಲ್ಲು. ನೋಡಿ, ಅಲ್ಲಿ ಒಂದು ಬಾಳೆಗೊನೆ. ಇದು ನಿನ್ನೆ ನಾನು ಬಂದಿದ್ದೆ, ಆವಾಗ ಇದು ಬಾಳೆಗೊನೆ ಕಟ್ ಮಾಡಿ ತಗೊಂಡೋಗಿರುವಂಥದ್ದು. ಅದು ಆ್ಯಕ್ಚುಲಿ ಹಣ್ಣಾಗಿತ್ತು, ಅದನ್ನೇನೋ ತಿಂದಿದೆ. ಇದು ನೋಡಿ, ಅಡಿಕೆ ಮರದ್ದು ಪಾಪು ಅಂತ ಹೇಳ್ತಾ ಇದ್ದೆಲ್ಲ ಆಗ ಇದೆ. ಸೊ ಜೋರು ಮಳೆಗೆ ಇದು ಈ ಥರ ಆಗುತ್ತೆ, ಇದರಲ್ಲಿ ನಡೆಯುವುದು ಹೆದರಿಕೆ ಆಗುತ್ತೆ. ಅದು ಆ ದೊಡ್ಡ ನದಿಯಲ್ಲಿ ಈ ಥರದ್ದು 4 ಅಡಿಕೆ ಮರದ್ದು ನಾವು ಪಾಪು ಹಾಕ್ತಾ ಇದ್ವಿ. ಸೊ ಇದು ಹಾಕೋದಕ್ಕೆ ಬೇರೆ ಜನ ಬೇಕಾಗ್ತಿದೆ. ಅವರು ಬರಲಿಲ್ಲ ಅಂದರೆ ನಾವು ಈ ಥರ ಇರೋ ಪಾಪಲ್ಲಿ ನಡೆಯೋದು ಹೇಗೆ ಅಲ್ವಾ? ಸೊ ಅದಕ್ಕೋಸ್ಕರ ಪರ್ಮನೆಂಟ್ ಬ್ರಿಡ್ಜ್ ಮಾಡಿರುವಂಥದ್ದು. ಚೆನ್ನಾಗಿ ಗಾಳಿ ಬರ್ತಾ ಇದೆ, ವಾತಾವರಣ ಅಂತೂ ತುಂಬ ಚೆನ್ನಾಗಿದೆ.
ಬೇಸಿಗೆ ಕಾಲದಲ್ಲಿ ಈ ಥರ ಬಿದ್ದಿರುವಂತಹ ಇದು ಬಾಳೆ ಗಿಡ, ಆಮೇಲೆ ಅಡಿಕೆ ಮರ ಎಲ್ಲವನ್ನು ಚೆನ್ನಾಗಿ ಕಟ್ ಮಾಡಿ ತೋಟ ಕ್ಲೀನ್ ಮಾಡೋಕ್ಕಿದೆ. ಅಂದರೆ ಈ ಥರ ಹುಲ್ಲು ಬಂದಿರುತ್ತೆಲ್ಲ, ಅದನ್ನೆಲ್ಲ ಮಿಷಿನಲ್ಲಿ ತೆಗಿಬೇಕಿದೆ. ಆವಾಗ ಕ್ಲೀನಾಗಿರುತ್ತೆ ತೋಟ. ಇವಾಗ ಮಳೆಗಾಲ ಅಲ್ಲ, ಎಷ್ಟು ಹುಲ್ಲು ತೆಗೆದ್ರೂ ಮಳೆಗೆ ವಾಪಸ್ ಹುಲ್ಲು ಬರ್ತಾ ಇರುತ್ತೆ. ಸೊ ಅದು ಮಳೆಗಾಲ ಹೋದ್ಮೇಲೆ ಬೇಸಿಗೆ ಕಾಲದಲ್ಲಿ ಹುಲ್ಲು ತೆಗಿಸ್ತೇವೆ ಮೆಷಿನಲ್ಲಿ. ನಾವು ಆ್ಯಕ್ಚುಲಿ ಬೆಳಿಗ್ಗೆ ಡೈಲಿ ತಿಂಡಿ ತಿನ್ನೋದು ಈ ಥರ ಬಾಳೆ ಎಲೆಯಲ್ಲಿ. ಇದು ಈ ಸಲ ನೆಟ್ಟಿರುವಂಥದ್ದು ಒಳ್ಳೆ ಮೆಣಸಿದು. ಇದಕ್ಕೆ ಜೀವ ಬಂದಿದೆ ನೋಡಿ, ಜೀವ ಬಂದಿದೆ, ಚಿಗುರ್ತಾ ಇದೆ. ಸೊ ನಂದು ತೋಟದ ಟೂರು ಎಂಡ್ ಮಾಡ್ತಾ ಇದ್ದೇನೆ ಇಲ್ಲಿಗೆ. ನೆಕ್ಸ್ಟ್ ಈ ಥರ ಒಂದು ರೌಂಡ್ ಬಂದು ಇವಾಗ ವಾಪಸ್ ನಾನು ಮನೆಗೆ ಹೋಗ್ತಾ ಇದ್ದೇನೆ. ಇದು ನೋಡಿ ಸ್ಟಾರ್ ಫ್ರೂಟ್, ಇದು ಮರ ನೋಡಿ, ಸ್ಟಾರ್ ಫ್ರೂಟ್ ಇದು. ಇಲ್ಲಿ ಎಲ್ಲ ಹಣ್ಣಾಗಿ ಕೆಳಗಡೆ ಬಿದ್ದಿದೆ. ಸೊ ನಾನು ಮನೆಗೆ ಹೋಗ್ತಾ ಇದ್ದೇನೆ. ಈ ವಿಡಿಯೋವನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ಹೊಸ ಕಂಟೆಂಟಲ್ಲಿ ಹೊಸ ವಿಡಿಯೋದ ಮೂಲಕ ನಾನು ನಿಮಗೆ ಸಿಗ್ತೀನಿ. ಅಲ್ಲಿಯವರೆಗೂ bye, take care, love you all.